ದೇಶ ರಕ್ಷಣೆಯಲ್ಲಿ ತಮ್ಮನ್ನು ತೊಡಗಿಸಿಕೊಂಡು ಭಾರತೀಯ ಸೇನೆಯಲ್ಲಿ ಸತತ ಇಪ್ಪತ್ತೆರಡು ವರ್ಷಗಳ ಕಾಲ ಸೇವೆ ಸಲ್ಲಿಸಿ ನಿವೃತ್ತಿ ಹೊಂದಿದ ಕುಮಟಾದ ಅಘನಾಶಿನಿ ಮೂಲದ ಹವಾಲ್ದಾರ್ ಮಹೇಶ್ ಮಾಸ್ತಿ ಹರಿಕಾಂತ ಅವರನ್ನು ಶಾಸಕರಾದಿಯಾಗಿ ಹಲವಾರು ಮುಖಂಡರು ಅತ್ಯಂತ ಪ್ರೀತಿ ಅಭಿಮಾನದಿಂದ ಬರಮಾಡಿಕೊಂಡರು. ಕುಮಟಾ ಪಟ್ಟಣದ ಶ್ರೀ ಮಹಾಸತಿ ದೇವಸ್ಥಾನದ ಆವರಣಕ್ಕೆ ಆಗಮಿಸಿದ ವೀರಯೋಧ ಮಹೇಶ್ ಮಾಸ್ತಿ ಹರಿಕಾಂತ ಅವರನ್ನು ಜಯಘೋಷದೊಂದಿಗೆ ಸ್ವಾಗತಿಸಿದ ದೇಶಪ್ರೇಮಿಗಳು ಅವರಿಗೆ ಹೂಮಳೆಗರೆದು ಹೂವಿನ ಹಾರ ಹಾಕಿ ಹೂಗುಚ್ಛ ನೀಡಿದರು. ಯೋಧ ಹಾಗೂ ಕುಟುಂಬ ಸಮೇತವಾಗಿ ದೇವಾಲಯದಲ್ಲಿ ವಿಶೇಷ ಪೂಜೆ ಸಲ್ಲಿಸಿದ ನಂತರ ಅಘನಾಶಿನಿ ಗ್ರಾಮಸ್ಥರು, ವಿವಿಧ ಸಂಘಟನೆಯ ಪ್ರಮುಖರು, ನಿವೃತ್ತ ಯೋಧರುಗಳು ಪುಷ್ಪಗುಚ್ಛ ನೀಡಿ ಗೌರವಿಸಿದರು. ಮಹೇಶ್ ಮಾಸ್ತಿ ಹರಿಕಾಂತ ನಿವೃತ್ತರಾಗಿ ಸ್ವಗ್ರಾಮಕ್ಕೆ ಮರಳಿದ ಈ ಸಂದರ್ಭದಲ್ಲಿ ಅವರ ತಂದೆ ಮಾಸ್ತಿ ಹರಿಕಾಂತ, ತಾಯಿ ಪಾರ್ವತಿ, ಮಡದಿ ನಾಗವೇಣಿ, ಮಗಳು ಆರಾಧ್ಯ ಹಾಜರಿದ್ದು ಪ್ರೀತಿಯ ಆಲಿಂಗನದ ಮೂಲಕ ಸ್ವಾಗತಿಸಿದರು. ಈ ಸಂದರ್ಭದಲ್ಲಿ ವೀರ ಯೋಧನನ್ನು ಗೌರವಿಸಿ ಶಾಲು ಹಾರ ಹಾಕಿ ಸ್ವಾಗತಿಸಿದ ಶಾಸಕ ದಿನಕರ್ ಶೆಟ್ಟಿ ಮಾತನಾಡಿ, ನಮ್ಮ ಕುಮಟಾದ ಊರಿನ ಪುತ್ರ ಮಹೇಶ್ ಹರಿಕಾಂತ ಅವರು ಸತತ ಇಪ್ಪತ್ತೆರಡು ವರ್ಷಗಳ ಕಾಲ ಭಾರತದ ಸೇವೆ ಮಾಡಿದ್ದಾರೆ. ಅವರನ್ನು ಸೈನ್ಯಕ್ಕೆ ಕಳುಹಿಸುವುದರ ಮೂಲಕ ದೇಶ ಸೇವೆಗೆ ಕೊಡುಗೆ ನೀಡಿದ ಅವರ ಕುಟುಂಬದವರು ಅಭಿನಂದನೆಗೆ ಅರ್ಹರು. ಮಗನು ಬರುತ್ತಾನೆ ಎಂಬುದನ್ನು ಹಗಲು ರಾತ್ರಿ ಭಾವಿಸಿಕೊಳ್ಳುತ್ತಿದ್ದ ಅವರ ತಂದೆ ತಾಯಿಗಳು ಪುಣ್ಯಾತ್ಮರು ಎಂದರು. ತಮ್ಮ ಸೇವಾ ಅವಧಿಯಲ್ಲಿ ಯಾವುದೇ ಚ್ಯುತ್ಯ ಬಾರದಂತೆ ಕರ್ತವ್ಯವನ್ನು ನಿಷ್ಠೆಯಿಂದ ಪೂರೈಸಿ ದೇಶದ ಸೇವೆ ಮಾಡಿ ಕುಮಟಾಕ್ಕೆ ವಾಪಸ್ಸಾಗಿದ್ದಾರೆ. ಇವರು ಕುಮಟಾದ ಯುವ ಜನರಿಗೂ ಮಾರ್ಗದರ್ಶನ ಮಾಡಿದವರು ಎಂಬುದು ಸಂತಸದ ವಿಚಾರ ಎಂದರು.
ದಿನದಲ್ಲಿ ನಮ್ಮೂರಿನ ವೀರ ಯೋಧ ಮಹೇಶ್ ಹರಿಕಾಂತ್ ನಿವೃತ್ತಿಯಾಗಿ ಸ್ವಗೃಹಕ್ಕೆ ಕುಮಟಾಕ್ಕೆ ಆಗಮಿಸಿದ್ದಾರೆ. ಬಹಳಷ್ಟು ಸುಮಾರು ಇಪ್ಪತ್ತ ಎರಡು ವರ್ಷಗಳಿಂದ ನಮ್ಮ ದೇಶದ ಸೇವೆಯನ್ನು ಮಾಡಿದ್ದಾರೆ ಅಂತ ಹೇಳಿದ್ರೆ, ನಾವೆಲ್ಲ ನೆಮ್ಮದಿಯಿಂದ ಇದ್ದೇವೆ ಅಂತ ಹೇಳಿದ್ರೆ ಇಂಥ ಸಾವಿರಾರು ಲಕ್ಷೋಪಲಕ್ಷ ವೀರ ಯೋಧರಿಂದ ನಾವು ನೆಮ್ಮದಿಯಿಂದ ಇದ್ದೇವೆ ಅನ್ನುವಂಥದ್ದನ್ನು ನಾವು ನೆನಪಿನಲ್ಲಿ ಇಟ್ಕೊಳ್ಬೇಕಾಗ್ತದೆ ಅನ್ನುವಂಥದ್ದನ್ನು. ಅದರಲ್ಲೂ ವಿಶೇಷತೆ ನಮ್ಮ ಮಹೇಶ್ ಅವ್ರದ್ದು ಅಂತ ಹೇಳಿದ್ರೆ, ರಜೆ ಇದೆ ಅಂತ ಹೇಳಿದ್ರೆ ಊರಿಗೆ ಬಂದರೆ ಸುಮ್ಮನೆ ಕೂತ್ಕೊಳ್ತಾ ಇರಲಿಲ್ಲ. ಯುವಕರಿಗೆ ಕರೆದು ಅವರಿಗೆ ಸ್ವಲ್ಪ ಟ್ರೈನಿಂಗನ್ನು ಕೊಟ್ಟು, ನೀವು ಸೈನ್ಯಕ್ಕೆ ಬರ್ರಿ, ನಮ್ಮ ಸೇನೆಗೆ ಸೇರ್ರಿ, ನಮ್ಮ ದೇಶಕ್ಕೆ ಸೇವೆಯನ್ನು ಮಾಡ್ರಿ ಅನ್ನುವಂಥ ಉತ್ತೇಜನವನ್ನು ಕೊಟ್ಟಿದ ಕೊಟ್ಟು ಕೊಡ್ತಾ ಇದ್ರು ಅನ್ನುವಂಥದ್ದನ್ನು ನಾನು ತಿಳ್ಕೊಂಡಿದ್ದೇನೆ. ಹೀಗಾಗಿ ನಾನು ವೈಯಕ್ತಿಕವಾಗಿ ನಿಮಗೆ ಆ ವಿಷಯದಲ್ಲಿ ಅಭಿನಂದನೆಗಳನ್ನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಇದರ ಜೊತೆಗೆ ಅವರ ತಂದೆ ತಾಯಿಯರನ್ನು ಸಹ ನಾವು ನೆನೆಸ್ಕೊಳ್ಬೇಕಾಗ್ತದೆ. ಅವರ ಪುಣ್ಯದ ಫಲ ಇವತ್ತು ಮಹೇಶ್ಗೆ ಒಂದು ಧೈರ್ಯವಾಗಿ ಈ ದೇಶವನ್ನು ಮುನ್ನಡೆಸುವಂಥ ಒಂದು ಸೈನ್ಯದಲ್ಲಿ ಕೆಲಸ ಮಾಡುವಂಥ ಒಂದು ಅವಕಾಶ ಸಿಕ್ತು. ಬಹುಶಃ ಅವರ ತಂದೆ ತಾಯಂದಿರು ತನ್ನ ಮಗ ಬಹಳ ದೂರದಲ್ಲಿದ್ದಾನೆ, ಯಾವಾಗ ಬರ್ತಾನೆ, ಎಷ್ಟೊತ್ತಿಗೆ ಬರ್ತಾನೆ, ಬಹುಶಃ ರಾತ್ರಿ ಎಲ್ಲಾದರೂ ಹನ್ನೆರಡು ಗಂಟೆಗೆ ಒಂದು ಗಂಟೆಗೆ ಯಾರಾದರೂ ಬಾಗಿಲನ್ನು ಬಡಿದ್ರೆ ಬಹುಶಃ ಆ ಸಂದರ್ಭದಲ್ಲಿ ತನ್ನ ಮಗನೇ ಬಂದೇನೋ ಅನ್ನುವಂಥ ಒಂದು ನೋವು ಅವ್ರಿಗೆ ಆಗ್ತಾ ಇತ್ತು. ಅಂಥದನ್ನು ಎಲ್ಲ ಕಷ್ಟವನ್ನು ಎದುರಿಸಿ ಇವತ್ತು ಒಳ್ಳೆಯ ಸೈನಿಕ ಎನ್ನುವಂಥ ಒಂದು ಬಿರುದನ್ನು ಪಡ್ಕೊಂಡು ನಮ್ಮೂರಿಗೆ ಒಂದು ಹೆಮ್ಮೆಯನ್ನು ತಂದುಕೊಟ್ಟಂಥ ಮಹೇಶ್ಗೆ ಮತ್ತು ಅವರ ಕುಟುಂಬದ ಎಲ್ಲ ಸದಸ್ಯರಿಗೆ ನಾನು ಕುಮಟಾ ತಾಲೂಕಿನ ಪರವಾಗಿ ಮತ್ತು ವೈಯಕ್ತಿಕವಾಗಿ ಅವರಿಗೆ ಒಂದು ಅಭಿನಂದನೆಗಳನ್ನು ಈ ಒಂದು ಸಂದರ್ಭದಲ್ಲಿ.
ಯುವ ಬ್ರಿಗೇಡ್ ಕುಮಟಾ ಸಂಚಾಲಕ ಅಣ್ಣಪ್ಪ ನಾಯ್ಕ್ ಮಾತನಾಡಿ, ಸೈನಿಕರನ್ನು ಅತ್ಯಂತ ಅದ್ದೂರಿಯಾಗಿ ಸ್ವಾಗತಿಸುವುದನ್ನು ಕಂಡು ಕುಮಟಾದ ಯುವ ಜನರು ಪ್ರೇರಣೆಗೊಳ್ಳಲಿ ಎನ್ನುವ ದೃಷ್ಟಿಯಿಂದ ಯುವ ಬ್ರಿಗೇಡ್ ಇಂತಹ ಕಾರ್ಯಕ್ಕೆ ಮುಂದಾಗಿತ್ತು. ಇದೀಗ ಧನ್ಯತೆಯನ್ನು ಅನುಭವಿಸುತ್ತಿದ್ದೇವೆ. ಕುಮಟಾದಲ್ಲಿ ಸೈನಿಕರು ತನ್ನೂರಿಗೆ ಆಗಮಿಸುತ್ತಾರೆ ಎಂದರೆ ಹಬ್ಬದಂತೆ ಅವರನ್ನು ಜನತೆ ಹಾಗೂ ಮಾಜಿ ಸೈನಿಕರಾದಿಯಾಗಿ ಸ್ವಾಗತಿಸುವುದು ಸಂತಸದ ವಿಚಾರ ಎನ್ನುತ್ತಾ ಅತ್ಯಂತ ಕಠಿಣ ಪರಿಸ್ಥಿತಿಯಲ್ಲಿಯೂ ದೇಶ ಸೇವೆಗೆ ಮುಂದಾಗುವ ಯೋಧರ ಕಥನಗಳನ್ನು ತೆರೆದಿಟ್ಟರು.
ಬೇರೆ ಕಡೆಯಲ್ಲಿ ಸೇವೆ ಸಲ್ಲಿಸಿ ನಮ್ಮ ಜೊತೆಗೆ ಇವತ್ತು ಬಂದಿದ್ದಾರೆ. ಇಪ್ಪತ್ತೆರಡು ವರ್ಷದಲ್ಲಿ ಅವರು ಪಟ್ಟಂತ ಕಷ್ಟಗಳು ತುಂಬ ಇರ್ತದೆ. ಯಾಕಂತಂದ್ರೆ ನಾವು ಒಂದ್ಸಲವ ನಮ್ಮ ನಮ್ದೊಂದು ಮೂವತ್ತು ಜನ ಮೂವತ್ತು ಮೂವತ್ತು ಪ್ರಥಮ ಯೋ ಯೋಚನೆ ಏನಿತ್ತು ಅಂತಂದ್ರೆ, ಇದು ಮಾಡೋದ್ರಿಂದ ಒಂದು ನಾಲ್ಕು ಜನ ಖುಷಿ ಪಡ್ಬೋದಲ್ಲ, ಒಂದು ನಾಲ್ಕು ಜನ ಯಾರಾದರೂ ಒಂದಷ್ಟು ಜನ ಸೈನ್ಯಕ್ಕೆ ಸೇರ್ಲಿಕ್ಕೆ ನಂದು ನಂಗೂ ಇದೇ ಥರ ಒಂದು ಸ್ವಾಗತ ಬೇಕು ಅಂತ ಒಂದು ಮನ್ಸಲ್ಲಿ ಬರಲಿ ಅನ್ನೋ ಕಾರಣಕ್ಕೆ, ಮತ್ತು ಕುಮಟಾದ ಕುಮಟದ ಅಂತನೆಲ್ಲ ಎಲ್ಲರೂ ನೋಡಿದಾಗ ಇದು ನೋಡಿದಾಗ ನಮಗೂ ಸಹ ಸೇನೆಗೆ ಸೇರಬೇಕು ಅನ್ನೋ ಒಂದು ಹುಮ್ಮಸ್ ಬರಲಿ ಅನ್ನೋ ಕಾರಣಕ್ಕಾಗಿ ಮಾಡಿದ್ವಿ ಸರ್. ಇದು ಯುವ ಬ್ರಿಗೇಡ್ ಒಂದೇ ಮಾಡಿದ್ದಲ್ಲ ಸರ್. ಯುವ ಬ್ರಿಗೇಡ್ ಜೊತೆಗೆ ನಮ್ಗೆ ಬೇರೆ ಬೇರೆ ತಂಡಗಳಿದೆ. ಯಾವುದು ಅಂತಂದರೆ ನಮ್ಮದು ಹಾಲಕ್ಕಿ ಗ್ರಾಮ ವಕೀಲ ಸಂಘ ಇದೆ, ಮಂಜಣ್ಣ ಇದೆ. ಎಲ್ಲ ಜನತೆ ಕೇವಲ ಒಂದು ಜಾತಿ ಸಂಬಂಧಪಟ್ಟಾಗ ಬರೋದು ಬೇಡ, ಎಲ್ಲರೂ ಬರಬೇಕು ಅನ್ನೋದು ನಮ್ಮ ಉದ್ದೇಶ ಅಷ್ಟೇ. ಎಲ್ಲರೂ ಜಾಯ್ನ್ ಆಗಿ ಕುಮಟಾದ ಎಲ್ಲ ಸಮಸ್ತ ನಾಗರಿಕರಿಗೂ ಇದು ಮುಂದಿನ ದಿನದಲ್ಲಿ ಇದು ಬಂದವ್ರಿಗಷ್ಟೇ ಅಲ್ಲ, ನಾನು ಅದನ್ನೇ ಮೊನ್ನೆ ಲಾಸ್ಟ್ ಟೈಮ್ ಅದನ್ನೇ ಹೇಳಿದ್ದೆ, ಬಂದವ್ರಿಗಷ್ಟೇ ಅಲ್ಲ, ಇನ್ನು ಇಲ್ಲಿಂದ ಹೋಗೋರ್ಗು ಇದೇ ಥರ ಸ್ವಾಗತ ಮಾಡಿ ಕಳಿಸ್ಬೇಕು ಎಂಬುದು ನಮ್ಮದೊಂದು ಯೋಚನೆಯಲ್ಲಿದೆ.
ಯೋಧರ ಸ್ವಾಗತಕ್ಕೆ ಸದಾಕಾಲ ಎಲ್ಲರಿಗಿಂತ ಮೊದಲು ಹಾಜರಿದ್ದು ಎಲ್ಲ ಸಿದ್ಧತೆ ಮಾಡುವ ಮಂಜುನಾಥ ಗುನಗ ಮಾತನಾಡಿ, ಇದು ಪುಣ್ಯದ ಕೆಲಸ. ಅನ್ನ ಕೊಡುವ ರೈತ ತಾಯಿ ಸಮಾನ, ತಲೆ ಕಾಯುವ ಯೋಧ ತಂದೆ ಸಮಾನ ಎಂದರು. ಹವಲ್ದಾರ್ ಮಹೇಶ್ ಹರಿಕಾಂತ ಮಾತನಾಡಿ, ನಾನು ಸೈನ್ಯಕ್ಕೆ ಸೇರಬೇಕೆಂದು ಐದು ಬಾರಿ ಪ್ರಯತ್ನ ಮಾಡಿದ್ದೇನೆ. ಒಮ್ಮೆ ಪ್ರಯತ್ನ ಮಾಡಿ ಯಾರು ಕೈ ಸೋಲಬಾರದು. ಸತತ ಪ್ರಯತ್ನ ಮಾಡುವುದರಿಂದ ಸಾಧನೆ ಸಾಧ್ಯವಾಗುತ್ತದೆ. ಕಾಶ್ಮೀರದಲ್ಲಿ ಕೆಲವು ವರ್ಷ ಸೇವೆ ಸಲ್ಲಿಸಿದೆ. ರಾಜಸ್ಥಾನದ ನಶೀರ್ಬಾದ್ನಲ್ಲಿ ಸೇವೆ ಸಲ್ಲಿಸಿದೆ. ನಂತರದಲ್ಲಿ ಪಿಟಿ ಇನ್ಸ್ಪೆಕ್ಟರ್ ಆಗಿ ಸುಮಾರು ಹತ್ತು ಸಾವಿರ ಯುವಕರಿಗೆ ಮಾರ್ಗದರ್ಶನ ಮಾಡಿದ್ದೇನೆ. ಪ್ರತಿ ಬ್ಯಾಚ್ನಲ್ಲಿಯೂ ಉತ್ತರ ಕನ್ನಡದ ಜನರು ಯಾರಾದರೂ ಇದ್ದಾರೆಯೇ ಎಂದು ಹುಡುಕುತ್ತಿದ್ದೆ ಎಂದು ಅವರು ಹೇಳಿದರು. ಜಿಲ್ಲೆಯ ಯುವ ಜನರು ಸೈನಿಕ ಸೇರಲು ಹಿಂದೇಟು ಹಾಕುತ್ತಾರೆ. ಅವರು ಮುಂದೆ ಬಂದರೆ ನಾನು ಅಗತ್ಯ ಮಾರ್ಗದರ್ಶನ ಮಾಡುತ್ತೇನೆ ಎಂದರು.
ಮತ್ತು ನಾನು ಒಂದು ಭಾರತೀಯ ಸೇನೆಯಲ್ಲಿ ಒಂದು ಪ್ರೇರಣೆ ಅಂತ ಹೇಳಿದ್ರೆ ಹತ್ತೊಂಬತ್ತು ನೂರ ತೊಂಬತ್ತು ತೊಂಬತ್ತರ ಒಂದು ಕಾರ್ಗಿಲ್ ಲಡಾಯಿ. ಆವಾಗ ನಾನು ಎಸ್ ಎಲ್ ಸಿ ಓದ್ತಾ ಇದ್ದೆ ಸರ್. ಆವಾಗ ನನಗೆ ಏನು ಅಂತ ಹೇಳಿದ್ರೆ, ಎಸ್ ಎಲ್ ಸಿ ಓದ್ತಿರ್ಬೇಕಾದ್ರೆ ನಮ್ಮ ದೇಶದ ಎಷ್ಟೋ ಸೈನಿಕರು ಸತ್ತಾಗ ಆವಾಗ ಬಾರ್ಡ್ ಹೈಸ್ಕೂಲಿಂದ ನಾವು ನಾನು ಆವಾಗ ಖಾಕಿ ಚಡ್ಡಿ ಮತ್ತು ಬಿಳಿ ಶರ್ಟನ್ನು ಹಾಕ್ಕೊಂಡು ಕಾಲ್ನಡಿಗೆಯಲ್ಲಿ ಅವರಿಗೆ ಹಣವನ್ನು ಎಷ್ಟು ಜನ ಸತ್ತಿದ್ದಾರೆ ಅವರಿಗೆ ಹಣವನ್ನು ಕಲೆಕ್ಟ್ ಮಾಡಲಿಕ್ಕೆ ನಾವು ನಡ್ಕೊಂಡು ತಹಸೀಲ್ದಾರ್ ಆಫೀಸ್ವರೆಗೂ ಬಂದ್ವಿ. ಆವಾಗ ನಮಗೊಂದು ಪ್ರೇರಣೆ ಪ್ರೇರೇಪಣೆ ಆಯಿತು, ಇಷ್ಟೆಲ್ಲ ಒಂದು ನಮ್ಮ ದೇಶ ಕಾಯೋರು ಅವರಿಗೆ ಇಷ್ಟೆಲ್ಲ ಒಂದು ರೆಸ್ಪೆಕ್ಟ್ ಸಿಗತ್ತೆ, ಆಮೇಲೆ ನಾವು ಹೋಗ್ ಹೋಗ್ಬೇಕಂತ ಒಂದು ದೃಢವಾದ ಒಂದು ಇದರಿಂದ ನಾನು ಎರಡು ಸಾವಿರದ ಒಂದರಲ್ಲಿ ಫಸ್ಟ್ ಅಟೆಂಪ್ಟಲ್ಲಿ ನಾನು ಎಲ್ಲ ಆಗಿದ್ದೆ. ಆದರೆ ಲಾಸ್ಟಲ್ಲಿ ಎಕ್ಸಾಮ್ ಹೋಯಿತು. ಎಕ್ಸಾಮಿಂದ ಆದರೂ ನಾನು ಬಿಟ್ಟಿಲ್ಲ ಸರ್. ಮತ್ತೊಂದು ಐದು ಅಟೆಂಪ್ಟ್ ಮಾಡಿದೆ ಸರ್. ಒಂದರಲ್ಲಿ ರಸ್ಸಾಗತ್ತೆ, ಬೆಳಗಾವಿ ಸೈಡೆಲ್ಲ ಹೋದ್ರೆ ರಸ, ಬೆಳಗಾವಿ, ಹಾಸನ್, ಶಿವಮೊಗ್ಗ ಇವೆಲ್ಲ ಹೋಗಿ.
ಪೊಲೀಸ್ ಇಲಾಖೆಯ ಸಿಬ್ಬಂದಿಗಳು ನಂತರ ವೀರ ಯೋಧನನ್ನು ತೆರೆದ ವಾಹನದಲ್ಲಿ ಕುಮಟಾ ಪಟ್ಟಣದ ಶ್ರೀ ಮಹಾಸತಿ ದೇವಸ್ಥಾನದಿಂದ ಪಟ್ಟಣದಲ್ಲಿ ಹಾಗೂ ಅಘನಾಶಿನಿಯವರೆಗೆ ಅದ್ದೂರಿ ಮೆರವಣಿಗೆ ನಡೆಸಲಾಯಿತು. ಮೆರವಣಿಗೆಯಲ್ಲಿ ರಸ್ತೆಯುದ್ದಕ್ಕೂ ನಿವೃತ್ತ ಯೋಧನ ಮೇಲೆ ಹೂವಿನ ಸುರಿಮಳೆಗೈದು ವಂದೇ ಮಾತರಂ, ಭಾರತ್ ಮಾತಾ ಕಿ ಜೈ ಎಂದು ಘೋಷಣೆ ಕೂಗಿದ್ರು. ಅವರ ಅಭಿಮಾನಿಗಳು, ದೇಶಭಕ್ತರು ಹೂವಿನ ಹಾರ ಹಾಕಿ ಗೌರವಿಸುವ ಮೂಲಕ ವೀರ ಯೋಧನಿಗೆ ಗೌರವ ಸಲ್ಲಿಸಿದ್ರು. Canara Plus News, Kumta.